ಜಲಜೀವನ್ ಮಿಷನ್ಗೆ ಸಂಬಂಧಪಟ್ಟಂತೆ ತಾಲೂಕು ಮಟ್ಟದ ಕಾರ್ಯಾಗಾರ ಶಿವಮೊಗ್ಗದಲ್ಲಿ ನಡೆಯಿತು. ಈ ಹಿಂದೆ ಪಿಯುಸಿ ಪೈಪ್ ಬಳಕೆಯನ್ನ ಮಾಡಲಾಗ್ತಾ ಇತ್ತು. ಇದೀಗ ಹೆಚ್ಡಿ ಪೈಪ್ ಬಳಕೆಯ ಕುರಿತು ಕಾರ್ಯಾಗಾರದಲ್ಲಿ ಮಾಹಿತಿ ನೀಡಲಾಗ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಉಂಟಾಗ್ತಾ ಇರುವ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಪರಿಹಾರವನ್ನು ಕೂಡ ನೀಡುವ ಕೆಲಸ ಕಾರ್ಯಾಗಾರದಲ್ಲಿ ಆಗ್ತಾ ಇದೆ. ತಾಲೂಕಿನ ಹಲವು ಕಡೆಯಿಂದ ಆಗಮಿಸಿರುವ ಅಧಿಕಾರಿಗಳು ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ರು. Shivamogga ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಈ ಕಾರ್ಯಾಗಾರ ನಡೆಯಿತು.
ತಾಲೂಕು ಮಟ್ಟದಲ್ಲಿ ಜಲ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಎರಡು ದಿವಸ ಕಾರ್ಯಾಗಾರ ಸಮಿತಿಯಿಂದ ನಮಗೆ ಟ್ರೈನಿಂಗ್ ಕೊಡ್ತಿದ್ದಾರೆ. ನಮಗೆ ಈ ಹಿಂದೆ ನಾವು ಪಿ ಯು ಸಿ ಪೈಪಲ್ಲಿ ನೀರನ್ನು ಬಿಡ್ತಿದ್ವಿ. ಪಿ ಯು ಸಿ ಪೈಪಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಿತ್ತು, ಈಗ ಹೆಚ್ ಡಿ ಪೈಪಲ್ಲಿ ನಮ್ಮ ಹೆಚ್ ಡಿ ಪೈಪಲ್ಲಿ ನೀರನ್ನು ಬಿಡಬೇಕು ಅಂತ ಹೇಳಿ ನಮಗೆ ಹೆಚ್ ಡಿ ಪೈಪಿಂದ ಟ್ರೈನಿಂಗ್ ಕೊಡ್ತಿದ್ದಾರೆ. ಹೆಚ್ ಡಿ ಪೈಪ್ ಅಡಿಯಲ್ಲಿ ನಾವು ಕಲಿಯೋದು ತುಂಬ ಇದ್ದಾವೆ. ನಮಗೆ ಉತ್ತಮ ರೀತಿಯಲ್ಲಿ ಕಾರ್ಯಾಗಾರನ ಮಾಡಿದ ಮಾಡಿ ನಮಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಮುಂದೆ ನಾಳೆನೂ ಟ್ರೈನಿಂಗ್ ಇದೆ, ನಾಳೆನೂ ಸಮರ್ಪಕವಾಗಿ ಟ್ರೈನಿಂಗ್ ಮಾಡಿ ನಾವು ಹೆಚ್ ಡಿ ಪೈಪಲ್ಲಿ ಯಾವ ರೀತಿ ನೀರನ್ನು ಜಲ್ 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 ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಬಳಕೆ ಮಾಡ್ಬೋದಂತ ಹೇಳಿ ಗ್ರಾಮ ವರ್ಗಗಳಲ್ಲಿ ನಾವು ಎಲ್ಲ ಸಾಮಾನ್ಯ ಜನವರ್ಗದವರಿಗೆ ತಿಳಿಸ್ಬೋದು. ಇದನ್ನು ನಮಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಉತ್ತಮ ಕಾರ್ಯಾಗಾರರು ಬಂದಿದ್ದಾರೆ ನಮಗೆ ತಿಳುವಳಿಕೆ ಕೊಡೋಕ್ಕೆ. ತುಂಬ ಚೆನ್ನಾಗಿದೆ ಸರ್ ಇದು. ಮುಂದೆ ನಮ್ಮ ಮುಂದಿನ ಹಂತದಲ್ಲಿ ನೀರು ತುಂಬ ಕಡಿಮೆ ಇರೋದ್ರಿಂದ ಸಮರ್ಪಕವಾಗಿ ಬಳಕೆ ಹೇಗೆ ಮಾಡಬೇಕಂತ ಹೇಳಿ ತುಂಬ ಟ್ರೈನಿಂಗಲ್ಲಿ ತುಂಬ ಸಮರ್ಪಕವಾಗಿ ಹೇಳ್ತಿದ್ದಾರೆ. ನಾವು ಇದು ಇದರಿಂದ ಮುಂದೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಿಗೂ ಯಾವ ರೀತಿ ನೀರನ್ನು ಪೋಲು ಮಾಡದೆ ಬಳಕೆ ಮಾಡಬೇಕನ್ನೋದನ್ನ ಸಮರ್ಪಕವಾಗಿ ನಾವು ಹೇಳ್ಬೋದು.
ಟ್ರೈನಿಂಗಲ್ಲಿ ಏನಪ್ಪ ಅಂತಂದರೆ ಜೆ ಜೆ ಎಮ್ಮಿಂದು ಜಲ್ ಜೀವನ್ ಮಿಷನಿಂದು ಏನೇನು ತಿಳುವಳಿಕೆ ಹೇಳ್ಬೇಕಾಯ್ತೋ ತಿಳ್ಕೊಂಡಿದ್ದೀವಿ. ನಮ್ದು ಹಳೆ ಪೈಪ್ಲೈನ್ಗಿಂತ ಈ ಪೈಪ್ಲೈನಿಂದು ಸ್ವಲ್ಪ ಉತ್ತಮವಾಗಿದೆ. ಆದಷ್ಟು ಜನಗಳು ನಾವಿಲ್ಲಿ ತಿಳ್ಕೊಂಡು ಜನಗಳಿಗೆಲ್ಲ ಹೇಳೋಕ್ಕೂ ನಮ್ಗೆ ಅನುಕೂಲ ಆಗಿರುತ್ತೆ. ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಇದ್ದಿಲ್ಲ, ಈಗ ಮಾಹಿತಿ ಕೊಡ್ತಾ ಇದ್ದಾರೆ. ಈ ಮುಂದಿಂದು ಫ್ಯೂಚರಲ್ಲಿ ಏನಾಗುತ್ತೆ ನೋಡ್ಬೇಕು. ಅದನ್ನು ಅನುಕೂಲ ಆಗಿದ್ದರೆ ಅನುಕೂಲ ಮಾಡಿಕೊಡ್ತಾರೆ, ಇಲ್ಲ ಅಂತಂದರೆ ಅದನ್ನು ಬೇರೆ ರೀತಿ ಮಾಡೋಂಗಿದ್ರೆ ಮಾಡಲಿ. ನಮಗೆ ಅನುಭವ ಇದ್ದಿದ್ದು ನಾವು ಹೇಳಿದ್ದೀವಿ, ಅವ್ರಿಗೆ ಅನುಭವ ಇದ್ದು ಅವ್ರು ಹೇಳ್ತಾ ಇದ್ದಾರೆ. ಮುಂದೆ ಏನಾಗುತ್ತೋ ನೋಡ್ಬೇಕು ಅದನ್ನು. ಜೆ ಜೆ ಎಮ್ಮಿಂದು ಮುಂಚೆ ಇದ್ದಿದ್ದು ಒಂದು ಪೈಪ್ಲೈನು, ಈಗ ಹೋಗ್ತಾ ಇರೋದೇ ಒಂದು ಪೈಪ್ಲೈನು. ಈಗ ಅವ್ರು ಹೇಳಿದ್ದೆಲ್ಲ ನಾವು ತಿಳ್ಕೊಂಡಿದ್ದೀವಿ. ಮುಂದೆ ಏನಾಗಬೇಕು ಅಂತ ಇದೆಯೋ ತಿಳ್ಕೊಂಡು ಹೇಳ್ಬಿಡ್ತೀವಿ ಜನಗಳಿಗೆ. ಅದು ಎಲ್ಲರಿಗೂ ಸಮಾನವಾಗಿ ನೀರು ಬರೋಂಗೆ ಮಾಡಿಕೊಡ್ಬೇಕು ಅನ್ನೋ ಕೇಳ್ಕೊತಾ ಇದ್ದೀವಿ. ಈಗ ಮುಂದೆ ಏನಂತಂದ್ರೆ ಹಳೆ ಪೈಪ್ಲೈನ್ ಇದ್ದಿದ್ದು ಪಿ ಯು ಸಿದು, ಈಗ ಎಚ್ ಡಿ ಪೈಪಿಂದ ಬರ್ತಾಯಿದೆ. ಈಗ ಅದು ಯಾವ ರೀತಿ ಆಗುತ್ತೆ ಅಂತ ನಾವು ಮೇಂಟೈನ್ ನೋಡಿ ಕಾದ್ಬೇಕು ನಾವೀಗ.